ಇನ್ನು ಪಹಲ್ಗಾಮ್ ಪ್ರತೀಕಾರಕ್ಕೆ ಪಾಕಿಸ್ತಾನದ ವಿರುದ್ಧ ಭಾರತದ ಯೋಧರು ಕಾರ್ಯಾಚರಣೆ ನಡೆಸಿದ್ದಾರೆ. ಆ ಗಡಿ ಜಿಲ್ಲೆಯಲ್ಲಿ ಗೌರವ ಸೂಚಕವಾಗಿ ಬೃಹತ್ ತಿರಂಗ ಯಾತ್ರೆ ಮಾಡಲಾಗಿದೆ. ಈ ಮೂಲಕ ದೇಶ ಕಾಯುವಂತಹ ಸೈನಿಕರಿಗೆ ಗೌರವ ಸಲ್ಲಿಸಿದ್ದಾರೆ.
ಬೃಹತ್ ತಿರಂಗ ಮೆರವಣಿಗೆ, ಮಾಜಿ ಸೈನಿಕರಿಗೆ ಸನ್ಮಾನ. ಪಾಪಿ ಪಾಕಿಸ್ತಾನದ ವಿರುದ್ಧ ಕಿಡಿಕಾರಿದ ಮಾಜಿ ಸೈನಿಕರು. ಎಲ್ಲೆಲ್ಲೂ ವಂದೇ ಮಾತರಂ ಘೋಷಣೆ, ರಸ್ತೆಯುದ್ದಕ್ಕೂ ರಾರಾಜಿಸ್ತಿರೋ ತಿರಂಗ. ಈ ದೃಶ್ಯಗಳು ಕಂಡು ಬಂದಿದ್ದು ಗಡಿ ಜಿಲ್ಲೆ ರಾಯಚೂರಿನಲ್ಲಿ. ಪಹಲ್ಗಾಮ್ ಪ್ರತೀಕಾರಕ್ಕೆ ಪಾಕಿಸ್ತಾನದ ವಿರುದ್ಧ ಕಾರ್ಯಾಚರಣೆ ನಡೆಸಿದ ಯೋಧರಿಗೆ ಗೌರವ ಸೂಚಿಸುವ ನಿಟ್ಟಿನಲ್ಲಿ ತಿರಂಗ ಮೆರವಣಿಗೆ ಮಾಡಲಾಯಿತು. ನಗರದ ರೈಲ್ವೆ ಸ್ಟೇಷನ್ ವೃತ್ತದಿಂದ ಅಂಬೇಡ್ಕರ್ ಸರ್ಕಲ್ ವರೆಗೆ ಬೃಹತ್ ತಿರಂಗ ಧ್ವಜವನ್ನ ನೂರಾರು ಯುವಕರು ಹಿಡಿದುಕೊಂಡು
ನನ್ನ ಬಿಸ್ನೆಸ್ಗೆ ಜಿ ಎಸ್ ಟಿ ನೋಟಿಸ್ ಬಂದಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇಮಿಡಿಯೇಟ್ಲಿ ಒಬ್ಬ ಜಿ ಎಸ್ ಟಿ ಎಕ್ಸ್ಪರ್ಟ್ ಹತ್ರ ಮಾತಾಡು. ಎಲ್ಲಿ ಹುಡುಕೋದು? Boss Wallah.
Boss Wallah. Be the boss.
ಮೆರವಣಿಗೆ ಮಾಡಿದ್ರು. ಈ ಮೆರವಣಿಗೆಯಲ್ಲಿ ತಿರಂಗ ಧ್ವಜವನ್ನ ನೋಡಿ ಸಾರ್ವಜನಿಕರು ಖುಷಿ ಪಡೋದ್ರ ಜೊತೆಗೆ ಇಂತಹ ಗೌರವ ನೋಡಿ ಹೆಮ್ಮೆ ಪಟ್ರು. ಇದೇ ವೇಳೆ ಮಾಜಿ ಸೈನಿಕರು ಪಾಕಿಸ್ತಾನದ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು.
ಮೇನ್ ಅವ್ರ ಟೆರರಿಸ್ಟ್ ಕ್ಯಾಂಪ್ ಎಲ್ಲದವ ಮಿನಿಮಮ್ ನಿಮ್ಗೆ ಗೊತ್ತಿರ್ಬೋದು, ಒಂಬತ್ತು ಜಾಗದಲ್ಲಿ ನಾವು ಟೆರರಿಸ್ಟ್ ಕ್ಯಾಂಪ್ಗಳಿಗೆ ಒಡೆದಾಕಿದ್ವಿ. ಇದೇ ಮೇನ್ ಇತ್ತು. ಇದ್ರಕ್ಕಿಂತ ಅವ್ರಿಗೆ ಏನಾಗ್ಯದ ಅಂದರೆ ನಮ್ಮ ಟೆರರಿಸ್ಟ್ ಅವ್ರು ಟೆರರಿಸ್ಟು ಇದು ಮಾಡ್ತಿದ್ದಾರೆ, ಅವ್ರ ಸಲುವಾಗಿ ಅವ್ರಿಗೆ ಇದಾಯಿತು, ಸಿಟ್ಟ ಬಂದದ. ಯಾಕಂದ್ರೆ ನಮ್ಮ ಟೆರರಿಸ್ಟ್ ಕ್ಯಾಂಪ್ಗೆ ಹೊಡೆದಾರಂತ ಅವ್ರು ನಮ್ಗೇನು ಸಿವಿಲಿಯನ್ ಮೇಲೆ ಅಟ್ಯಾಕ್ ಮಾಡಕತ್ತಾರ.
ಮೆರವಣಿಗೆ ಬಳಿಕ ಅಂಬೇಡ್ಕರ್ ವೃತ್ತದ ಬಳಿ ಹತ್ತು ಮಾಜಿ ಸೈನಿಕರಿಗೆ ಶಾಲು ಹೊದಿಸಿ ಸನ್ಮಾನಿಸಿದ್ರು. ವಂದೇ ಮಾತರ, ಜೈ ಜವಾನ್ ಜೈ ಕಿಸಾನ್, ಭಾರತ್ ಮಾತಾ ಕಿ ಜೈ ಅಂತ ಘೋಷಣೆ ಕೂಗಿದ್ರು. ನಾಗರಿಕರಿಗಾಗಿ ಏನು ಸಮಸ್ಯೆ ಆಗದೆ ಯುದ್ಧ ಗೆಲ್ಲೋದೇ ದೊಡ್ಡ ವಿಷಯ, ಅದನ್ನ ನಮ್ಮ ಸೈನಿಕರು ಮಾಡಿದ್ರು ಅಂತ ಮಾಜಿ ಸೈನಿಕ ಕೆ ಎಸ್ ರಾವ್ ಹೆಮ್ಮೆ ಪಟ್ರು.
ಅವನು ಎಂಥ ಯುದ್ಧ ಮಾಡ್ಲಿಕ್ಕಾಗಲಿ ನಾವು ರೆಡಿಯಾಗಿದ್ದೀವಿ, ಆ ಯುದ್ಧನ ನಾವು ಗೆಲ್ಲಿತೀವಿ ಎಂಬ ನಂಬಿಕೆ ಮೇಲೇ ನಾವು ಸೈನಿಕರಿದ್ದೀವಿ ಅಂತಂಬೋದು. ನಾವು ಸೈನಿಕರಲ್ಲಿನೂ ಮನೋಭಾವ ಆಗಿತ್ತು, ನಮ್ಮ ರಾಜಕೀಯ ನಾಯಕರು ಅದೇ ರೀತಿಯಿಂದನೇ ತಯಾರಾಯಿತು.
ದೇಶದ ರಕ್ಷಣೆ ಮಾಡ್ತಿರೋ ಪ್ರತಿ ಯೋಧರು ಸುರಕ್ಷಿತವಾಗಿ ಇರ್ಲಿ ಅಂತ ರಾಯಚೂರು ಯುವಕರು ಹಾರೈಸಿದ್ದಾರೆ. ತಿರಂಗ ಮೆರವಣಿಗೆ ಮಾಡುವ ಮೂಲಕ ಸೈನಿಕರಿಗೆ ಬೆಂಬಲ ವ್ಯಕ್ತಪಡಿಸಿದ್ರು. Bhimesh Pujar, T V nine, Raichur.